SMART NEWS KANNADA ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ಇಂದು ದಿನಾಂಕ ಏಳು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಜಸ್ನೇ ಈದ್ ಮಿಲಾಧುನ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಮಿಟಿ ವತಿಯಿಂದ ದಾವಣಗೆರೆ ಹರಿಹರ ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ದಿನೇಶ್ ಕೆ ಶೆಟ್ಟಿ ಮತ್ತು ದೂಡಾ ಕಮಿಷನರ್ ಆದ ಹುಲ್ಮನಿ ತಿಮ್ಮಣ್ಣನವರಿಗೆ ಒಂದು ಮನವಿ ಕೊಡಲಾಯಿತು. ವಿಷಯ ಏನೆಂದರೆ, ದಾವಣಗೆರೆ ನಗರದ ಅಹಮದ್ ರಜಾ ಸರ್ಕಲ್ನಿಂದ ಮಾಗನಹಳ್ಳಿ ರಸ್ತೆಯ ಮಧ್ಯಭಾಗದಲ್ಲಿ ರಿಂಗ್ ರಸ್ತೆಗೆ ಲಗತ್ತಾದ ದಾವಣಗೆರೆ ಹರಿಹರ ನಗರ ಅಭಿವೃದ್ಧಿ ಪ್ರಾಧಿಕಾರದ ಬಿಟ್ಟಪ್ ಲ್ಯಾಂಡ್ ಅನ್ನು ಮಿಲಾದ್ ಭವನ ನಿರ್ಮಿಸಲು ಮಂಜೂರು ಮಾಡಿಕೊಡುವ ಬಗ್ಗೆ. ಈ ಸಂದರ್ಭದಲ್ಲಿ ಮಾಜಿ ದೂಡಾ ಅಧ್ಯಕ್ಷರಾದ ಅಯೂಬ್ ಪೈಲ್ವಾನ್, ಮಿಲಾದ್ ಕಮಿಟಿಯ ಅಧ್ಯಕ್ಷರುಗಳಾದ ಎ ಬಿ ಹಬೀಬ್ ಸಾಬ್, ಉಪಾಧ್ಯಕ್ಷರುಗಳಾದ ಯಾಸಿನ್ ಪೀರ್ ರಜ್ವಿ, ಪಿ ಕಾಸಿಂ ಸಾಬ್, ಮೊಹಮ್ಮದ್ ಅಕ್ಬರ್ ಸಾಬ್, ಪ್ರಧಾನ ಕಾರ್ಯದರ್ಶಿಗಳಾದ ನಜೀರ್ ಅಹಮದ್ ಸಾಬ್, ಸಹ ಕಾರ್ಯದರ್ಶಿಗಳಾದ ವಿ ಪಿ ಶಫಿ ಸಾಬ್, ಡಿ ಸೈಯದ್ ರಿಯಾಜ್, ಕಲೀಂ ಖಾನ್ ಅಶ್ಮಿ, ಎಂ ಆರ್ ಸಿದ್ದಿಕ್, ವಾಜಿದ್ ದಿಬ್ಬದಳ್ಳಿ, ರಶೀದ್ ಸಾಬ್, ಅತ್ತರ್ ಮುನ್ನಾ, ನೂರ್ ಅಹಮದ್, ಖ್ವಾಜಾ ಮೊಹಿನುದ್ದೀನ್ ವೈ ಮತ್ತು ಇನ್ನೂ ಅನೇಕ ಮುಸ್ಲಿಂ ಮುಖಂಡರು. ಈ ವರದಿ ಅಬ್ದುಲ್ ಜಿಲಾನಿ, SMART NEWS KANNADA.
ವತಿಯಿಂದ ಜಶ್ನೆ ಈದ್ ಮಿಲಾದ್ ಸಲ್ಲಲ್ಲಾಹು ಕಮಿಟಿಗೆ ದಾವಣಗೆರೆ ನಗರದ ಅಹಮದ್ ರಜಾ ಸರ್ಕಲ್ ನಿಂದ ಮಾಗಡಿ ರಸ್ತೆಯ ಮಧ್ಯಭಾಗದಲ್ಲಿ ರಸ್ತೆಗೆ ಲಗತ್ತಾಗಿ ದಾವಣಗೆರೆ ಹರಿಹರ ನಗರಾಭಿವೃದ್ಧಿ ಪ್ರಾಧಿಕಾರದ ಬಿಟ್ಟಪ್ ಲ್ಯಾಂಡ್ ಉಳಿದ ಜಮೀನನ್ನು ಮಿಲಾದ್ ಭವನ ನಿರ್ಮಿಸಲು ಮಂಜೂರು ಮಾಡಿಕೊಡಲು ಮನವಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಾವಣಗೆರೆ ನಗರದಲ್ಲಿ ಬಹಳ ವರ್ಷಗಳಿಂದಲೂ ಜಶ್ನೆ ಈದ್ ಮಿಲಾದ್ ನಬಿ ಸಲ್ಲಲ್ಲಾಹು ಸಲ್ಲಂ ಕಮಿಟಿ ಮಖಾ ಮಸೀದ್.